ಲೋಕಸಭಾ ಚುನಾವಣಾ ಕಾವು ರಂಗೇರುತ್ತಿದ್ದು ಅಭ್ಯರ್ಥಿಗಳ ಪ್ರಚಾರ ಜೋರಾಗಿಯೇ ನಡೆಯುತ್ತಿದೆ. ವಿಜಯಪುರದಲ್ಲಿ ಬಿಜೆಪಿ ಅಭ್ಯರ್ಥಿ ರಮೇಶ್ ಜಿಗಜಿಣಗಿ ಪ್ರಚಾರ ಆರಂಭಿಸಿದ್ದಾರೆ. ವಿಜಯಪುರದ ಗುರುದತ್ ಮಂಗಲ ಕಾರ್ಯಾಲಯದಲ್ಲಿ ಹಮ್ಮಿಕೊಂಡಿದ್ದ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಪಕ್ಷದ ಕಾರ್ಯಕರ್ತರು ಇಲ್ಲದಿದ್ದರೆ ನಾವು ಏನೂ ಇಲ್ಲ. ನನ್ನ ಇಡೀ ಜೀವನದಲ್ಲಿ ಪಕ್ಷದ ಕಾರ್ಯಕರ್ತರಿಂದ ಬಹಳಷ್ಟು ಕಲಿತಿದ್ದೇನೆ. ಕಾರ್ಯಕರ್ತರು ಹೇಳುವ ಎಲ್ಲಾ ಮಾತುಗಳನ್ನ ಕೇಳಿಕೊಳ್ಳುತ್ತೇನೆ. ನಾನು ಎಷ್ಟೇ ಅಧಿಕಾರದಲ್ಲಿದ್ದರೂ ಇರುವೆ ಹಾಗೆ ಸಣ್ಣವನಾಗಿದ್ದೇನೆ. ಎಲ್ಲಾ ಸಮಾಜದ ಜೊತೆ ಉತ್ತಮ ಬಾಂಧವ್ಯ ಹೊಂದಿದ್ದೇನೆ ಎಂದರು. ಇನ್ನು ಎಲ್ಲರನ್ನ ಜೊತೆಯಾಗಿ ಕರೆದುಕೊಂಡು ಹೋದರೆ ಮಾತ್ರ ರಾಜಕಾರಣದಲ್ಲಿರಲು ಸಾಧ್ಯ. ನಾನು ಯಾವ ಸಮಾಜಕ್ಕೂ ಅನ್ಯಾಯ ಮಾಡಿಲ್ಲ. ಎಲ್ಲರ ಜೊತೆ ಅನ್ಯೋನ್ಯವಾಗಿದ್ದೇನೆ. ಮುಂದಿನ ದಿನಗಳಲ್ಲಿ ನಾನು ಎಲ್ಲರ ಪರವಾಗಿ ಕೆಲಸ ಮಾಡುತ್ತೇನೆ ಎಂದರು.
ನಮ್ಮ ಸುಶೀಲ್ ಕುಮಾರ್ ಶಿಂದೆರವರು ಈ ಮಂತ್ರಿಗಳಾಗಿದ್ದರು, ಅದರದ್ದು ಕೆ ಇ ಬಿ. ಅವ್ರು ಏನ್ ಮಾಡ್ಬಿಟ್ರು, ಅಲ್ಲಿ ಹೊತ್ತಿಗಿನಾಗ ಒಂದು N T P C N T P C ಆಗಬೇಕು ಅಂತ ಹೇಳಿ ಮಂಜೂರು ಮಾಡಿ ಕೆಲಸ ಪ್ರಾರಂಭ ಮಾಡಿದ್ರು. ಅದು ನನ್ಗೆ ಗೊತ್ತಾಯ್ತು. ಗೊತ್ತಾಗಿ ಸೀದಾ ಅವ್ರ ಮನೆಗೆ ಹೋದ. ಹೋಗಿ, ಏನ್ರಿ ಸಾಹೇಬ್ರ, ನಾವು ದಲಿತರು, ನೀವು ದಲಿತರು, ಬರೀ ನಿನ್ನ ಕ್ಷೇತ್ರದಾಗ ಆಗ್ಬೇಕಾ, ನನ್ನ ಕ್ಷೇತ್ರದಾಗ ಯಾಕೆ ಆಗ್ಬೇಡ ಅಂತ ಜೋರಾಗಿ ಒಂದ್ ಎರಡು ಅದೇ ಆಯ್ದ ಮತ್ತೆ ಕಳತ್ನೈರಿ ಅಂದ್ರೆ ನನಗೆ ಗೊತ್ತಾಗ್ಲಿಲ್ವೋ ಅಂದ್ರು. ನನಗೊಂದ್ ಎಂಟು ದಿವಸ ಟೈಮ್ ಕೊಡು ಅಂದ್ರು. ಆರು ದಿವಸನಿಗೆ ಹೊಳ್ಳಿ ನನಗೆ ಫೋನ್ ಮಾಡಿದ್ರು, ಒಂದ್ ಎರಡು ಮಿನಿಟ್ ನನ್ನ ಮನೆಗೆ ಬಾ ಅಂತ ಹೇಳಿ. ಹೋದ್ರೆ ನನ್ನ ಕೈಯಾಗ ಆರ್ಡರ್ ಕಾಪಿ ಕೊಟ್ರು. ಆರ್ಡರ್ ಕಾಪಿ ಕೊಟ್ರು, ಬರೀ ಹಂಗೆ ಅಲ್ಲ, ಈಗ ನಿನ್ ಕೈಯಾಗ ಕೊಡಂಗಿಲ್ಲ, ನಿಮ್ಮ ಮುಖ್ಯಮಂತ್ರಿಗಳಿಗೆ, ನಿಮ್ಮ ಮಂತ್ರಿಗಳಿಗೆ, ನಿಮ್ಮ ಎಮ್ ಎಲ್ ಎಗಳಿಗೆ ಕೇಳು, ಕುಡಿಯೋ ಅಲ್ಲೇ ನೀರ್ ಬೇಕಾದದ್ದು ನೀರ, ಅದಕ್ಕೆ ಬೇಕಾಗ್ತಕ್ಕಂಥ ಜಮೀನ ಅವ್ರು ಕೊಟ್ರು ಅಂತಂದ್ರ M N T P C ಏನದಲ್ಲ ನಿನ್ನ ಕೈಯಾಗ ಕೊಡ್ತೇವೆ ಒಂದು ತಡೀರಿ ಅಂತ ಹೇಳಿ ಇಲ್ಲೇ ಕೂತಾರೆ ನಮ್ಮ ಇವ್ರು. ಅವರಿಗೆ ಮತ್ತೆ ಆಮೇಲೆ ಅವತ್ತಿನ ಮುಖ್ಯಮಂತ್ರಿಗಳಿಗೆ ಫೋನ್ ಮಾಡಿ ಕೇಳ, ಮರ ಮೊದಲು ನೀ ಹ್ಞೂ ಅಂದ್ಬಿಡು, ಎಲ್ಲಾರು ನಾವು ಕೊಡ್ತೇವೆ, ನಾವು ನೀರ್ ಕೊಡ್ತೇವೆ, ಜಮೀನು ಕೊಡ್ತೇವೆ ಅಂತ ಹೇಳಿದಾಗ ಅವಾಗ ಸ್ಯಾಂಕ್ಷನ್ ಆದ ಪತ್ರ ನನ್ನ ಕೈಯಾಗ ಕೊಟ್ರು. ಅಂದ್ರೆ ಇದು ಯಾಕೆ ಹೇಳ್ತೀನಿ ಅಂದ್ರೆ, ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿ ಬರೀ ಅಭಿವೃದ್ಧಿ ಆಗ್ಬೇಕಂದ್ರೆ ನಮ್ಮ ಮನೆ ಕೂತ್ರೆ ಆಗೋದಿಲ್ಲ. ಕಾಲಾಗಿನ ಚಪ್ಪಲ್ ಹರ್ಕೊಂಡು ತಿರ್ಗಾಡೋದ್ರ ತಿರ್ಗಾಡುತ್ತ ತಿರ್ಗಾಡಿದ್ರೆ ಮಾತ್ರ ಅಭಿವೃದ್ಧಿ ಮಾಡ್ಲಕ್ ಸಾಧ್ಯ. ಈಗ ಇವ್ರಿಗೆಲ್ಲ ಏಳು ಹೇಳಿದ್ರಲ್ಲ ದ್ಯಾಮಗೌಡರು, ಏಳು ನ್ಯಾಷನಲ್ ಹೈವೇ ಹಂಗೆ ಆಗಿಲ್ಲ ಅವು. ನಾವು ಹೋಗಿ ಯಪ್ಪ ಅಣ್ಣ ಅಂದು ಮಂತ್ರಿಗಳಿಗೆ, ಪ್ರಧಾನಮಂತ್ರಿಗಳಿಗೆ ನಾವು ಯಾವ ಕೇಳಿನಿ, ನನ್ನ ಅಂತೂ ಒಂದೂ ಇಲ್ಲ ಅಂದಿಲ್ಲ. ರೈಲ್ವೆ ಕೇಳ್ದ ಡಬಲ್ ಹಳ್ಳಿ ರೈಲ್ವೆ ಕೊಟ್ರು, ಕರೆಂಟ್ ಅವ್ರ ಕರೆಂಟ್ ನಮ್ಗೆ ಗೊತ್ತಿದ್ದಿದ್ದಿಲ್ಲ, ಅವರೇ ಮಾಡಿಕೊಟ್ರು ಕರೆಂಟ್ ರೈಲ್ವೆ ಇರ್ಲಿ ಅದಕ್ಕೆ ಬಿಜಾಪುರ್ಗೆ ಅಂತ ಹೇಳಿ. ನೋಡ್ರಿ, ಅವ್ರು ಹಿಂದೆನೂ ಹಂಗೆ, ಈಗೂ ನಮ್ಮ ಸರ್ಕಾರ ಬಂದ್ಮೇಲೆ ಒಂದು ಕೆಲಸನೂ ಕೂಡ ನಾನು ನಿಂತಿಲ್ಲ. ಎಲ್ಲಾ ಕೆಲಸ ಒಂದು ಕೆಲಸ ನಿಂತದ. ಏನಪ್ಪಾ ಅಂತಂದ್ರೆ, ಈ ಜಿಲ್ಲೆನಾಗ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗ್ಬೇಕಾಗಿತ್ತು. ಅದನ್ನು ಆ ಬಿಲ್ಡಿಂಗು ಹಿಂದೆ ಕಾಂಗ್ರೆಸ್ಸಿನ ಸರ್ಕಾರ ಇದ್ದಾಗ ಆ ಬಿಲ್ಡಿಂಗ್ ಕಟ್ಟಿದ್ರು, ಅಲ್ಲಿ ಸರ್ಕಾರದ ಆಗ್ಬೇಕು ಅಂತ ಬಹಳ ಒತ್ತಾಯ ಮಾಡಿದ, ಆದ್ರೂ ಕೂಡ ಅದು ಆಗಿಲ್ಲ. ಅದು ಒಂದು ಕೆಲಸ ಮಾತ್ರ ಉಳ್ದದ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ, ಮುಂದಿನ ದಿನಮಾನಗಳಲ್ಲಿ ಆ ಕೆಲಸ ಪುನಃ ಪುನಃ ನಾನು ಕೈಗೆ ಎತ್ಕೋತೀನಿ, ಜನ ಆರಿಸ್ಕೊಟ್ರೆ ನಾನು ಕೈಗೆ ಎತ್ಕೋತೀನಿ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ಹೇಳಿ.